Agni, forever on fire.
ದರ್ಶನ್ಗೆ ಅತ್ಯಾಧುನಿಕ ತಂತ್ರಜ್ಞಾನ ಇದೆಯಲ್ಲ, ಇದು ಯಾವ ರೀತಿ ಉರುಳಾಗ್ತಿದೆ ಅನ್ನೋದಕ್ಕೆ ಈ ಲುಮಿನಲ್ ಟೆಸ್ಟ್ ಅಂತ ಒಂದು ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ಈ ಟೆಸ್ಟಲ್ಲಿ ಏನಾದರೂ ಫಿಕ್ಸ್ ಆದರೆ ದರ್ಶನ್ಗೆ ಇನ್ನೂ ಒಂದು ಜೀರು, ಕುಣಿಕೆಯ ಇನ್ನೂ ಒಂದು ಜೀರು ಜಾಸ್ತಿ ಆಯಿತು ಅಂತ ನೀವು ಭಾವಿಸಿ. ಲುಮಿನಲ್ ಟೆಸ್ಟ್ ಅಂತ ಏನಿದು? ಲುಮಿನಲ್ ಟೆಸ್ಟ್ ಅಂದರೆ ಏನಪ್ಪ ಮಾಡ್ತಾ ಇದ್ದಾರೆ, ಏನು ಟೆಸ್ಟ್ ಇದು ಅಂತ ಚೆಕ್ ಮಾಡಿಕೊಂಡಾಗ, ದರ್ಶನ್ ಅವತ್ತು ಧರಿಸಿದ್ದ ಬಟ್ಟೆಯಲ್ಲಿ ಜೂನ್ ಎಂಟನೇ ತಾರೀಕು ರೇಣುಕಾಸ್ವಾಮಿ ಕೊಲೆಯಾಗಿದೆ ಅಂತ ಇದೆಯಲ್ಲ, ಅವತ್ತು ದರ್ಶನ್ ಯಾವ ಬಟ್ಟೆಯಲ್ಲಿದ್ದರೋ ಆ ಬಟ್ಟೆಯಲ್ಲಿ ರೇಣುಕಾಸ್ವಾಮಿ ರಕ್ತ ಇತ್ತಾ ಇಲ್ವಾ ಅಂತ. ರೀ, ಅದೆಲ್ಲರಿ ಸಿಗುತ್ತೆ ರಕ್ತ? ದರ್ಶನ್ ಎಲ್ಲ ಮನೆಗೆ ಬಂದು ಬಟ್ಟೆ ಬಿಚ್ಚಾಕ್ಬಿಟ್ಟು ಆನಂತರದಲ್ಲಿ ಅದನ್ನೆಲ್ಲ ಒಗೆಯಕ್ಕೆ ಹಾಕಿರಲ್ವಾ, ಸೋಪ್ ವಾಟ್ರಲ್ಲೆಲ್ಲ ವಾಶ್ ಆಗಿರಲ್ವಾ ಅದು? ಹಾಂ, ಎಲ್ಲಿ ಸಿಕ್ಬಿಡುತ್ತೆ ಈಗ ರಕ್ತ ಕೇಳ್ತಾರಲ್ವಾ? ಇದೇ ಪ್ರಶ್ನೆ ಇವಾಗ. ಈ ಒಂದು ಲುಮಿನಲ್ ಟೆಸ್ಟ್ ಅಂತ ಮಾಡ್ತಾ ಇದ್ದಾರಲ್ಲ, ನೀವು ಬಟ್ಟೆನ ಎಷ್ಟು ಸಲ ಆದರೂ ಒಗೆದಿರಿ, ಈ ಒಬ್ಬ ವ್ಯಕ್ತಿಯೊಬ್ಬನ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ ಇರುತ್ತಲ್ಲ, ಹಿಮೋಗ್ಲೋಬಿನ್ ಅಂಶ ಇದು ಮಾತ್ರ ಆ ಬಟ್ಟೆಯಿಂದ ಹೋಗಿರಲ್ವಂತೆ. ಸರಿ, ಕಂಡು ಹಿಡಿಯೋದು ಹೇಗೆ ಅದನ್ನು? ಎಲ್ಲಪ್ಪ ಕಂಡು ಹಿಡಿತಾರೆ ಅದನ್ನು? ಯಾವ ಟೆಸ್ಟ್ ಮಾಡ್ತಾರೆ? ಆ ಒಂದು ವಿಚಾರಕ್ಕೆ ಬಟ್ಟೆಯ ಮೇಲಿನ ರಕ್ತದ ಕಲೆಯನ್ನು ಖಾಕಿ ಪತ್ತೆ ಹಚ್ಚಿದೆ ಇದೀಗ. ಎಸ್, ದರ್ಶನ್ ಅವತ್ತು ಧರಿಸಿದಂಥ ಬಟ್ಟೆಯಲ್ಲಿ ರಕ್ತದ ಕಲೆ ಇತ್ತು. ಇತ್ತು ಅಂದರೆ ಯಾರ್ದದು? ಯಾರ್ದು ರಕ್ತ? ರಕ್ತದ ಕಲೆ ಇತ್ತು ಸರಿ, ಅದನ್ನು ವಾಶು ಮಾಡಿಬಿಟ್ಟಿದ್ದಾರೆ ಸರಿ, ಆನಂತರದಲ್ಲಿ ಇದು ಯಾರ್ದು ಅಂತ ಗೊತ್ತಾಗಬೇಕಲ್ವ? ಇದಕ್ಕೇನು ಮಾಡ್ತಾರೆ ಅಂದರೆ ಇದಕ್ಕೊಂದು ಟೆಸ್ಟ್ ಮಾಡ್ತಾರೆ. ಬಟ್ಟೆನ ಒಗೆದು ಸೋಪ್ ವಾಟ್ರೆಲ್ಲ ಹಾಕಿ ಅದನ್ನು ಒಣಗಿಸಿ ಎಲ್ಲ ಒಗೆದೆಲ್ಲ ಮಾಡ್ತಾರಲ್ಲ, ಒಣಗಿಸ್ತಾರೆ. ಅದರ ಮೇಲೂ ಕೂಡ ರಕ್ತದ ಕಲೆಗಳು ಪತ್ತೆಯಾಗಿರೋದು ಹೇಗೆ? ಕೆಲವರು ಹೇಳ್ತಾರೆ ರಕ್ತದ ಕಲೆ ಅಷ್ಟು ಸುಲಭಕ್ಕೆ ಹೋಗಲ್ಲ ಅಂತ. ಇದು ಇದು ಒಂದು ಭಾಗ ಆಯ್ತಲ್ವಾ? ಆಯ್ತಪ್ಪ, ರಕ್ತದ ಕಲೆ ಏನೋ ಮಾಯನೇ ಆಗಿಬಿಟ್ಟಿದೆ ಅಂತ ಅಂದ್ಕೊಂಡ್ರೂ ಕೂಡ ಅದರ ಒಳಗಿನ ಹಿಮೋಗ್ಲೋಬಿನ್ ಭಾಗ ಇದೆಯಲ್ಲ, ಅದು ಹೋಗಿರಲ್ಲ. ದರ್ಶನ್ ಜೀನ್ಸ್ ಪ್ಯಾಂಟು ಮತ್ತು ಟೀ ಶರ್ಟ್ ಮೇಲೆ ಲುಮಿನಲ್ ಟೆಸ್ಟ್ ಮಾಡಿದ್ದಾರೆ ಪೊಲೀಸರು. ಅದಕ್ಕೆ ಏನೋ ಹೇಳಿದಾಗ ಅಯ್ಯೋ ಮನೆಗೆ ಬಂದ್ರಂತೆ ಪೊಲೀಸರು, ದರ್ಶನ್ ಅವತ್ತು ಹಾಕೊಂಡಿದ್ದಂಥ ಬಟ್ಟೆ ಬಿಡಲಿಲ್ವಂತೆ, ಶೂ ಬಿಡಲಿಲ್ವಂತೆ, ಬೆಲ್ಟು ಬಿಡಲಿಲ್ವಂತೆ, ತೊಗೊಂಡು ಹೋದ್ರಂತೆ, ಟೆಸ್ಟ್ ಮಾಡ್ತಾರಂತೆ. ಯಾರ್ರೀ, ಯಾರನ್ನ ದಡ್ರ ಇವತ್ತಿನ ಕಾಲದಲ್ಲಿ? ಒಂದು ಮರ್ಡ್ರ್ ಆದಮೇಲೆ ಬಂದಿರತಕ್ಕಂಥ ಬಟ್ಟೆನ ಹಾಗೆ ಇಟ್ಕೊಂಡಿರ್ತಾರ, ಇಲ್ಲ ಸುಟ್ಟಾಕ್ಬಿಟ್ಟಿರ್ತಾರೆ, ಇಲ್ಲ ಒಗೆದು ಬಿಟ್ಟಿರ್ತಾರೆ. ಅವಾಗೇನು ಸಿಕ್ಬಿಡುತ್ತೆ? ಏನು ಬಟ್ಟೆಲಿ ರಕ್ತದ ಕಲೆ ಸಿಕ್ಬಿಡುತ್ತಾ? ಅವಾಗ ಏನೂ ಸಿಗಲ್ಲ, ಸುಮ್ಮನೆ ಏನೋ ಮಾಡ್ತಿದ್ದಾರೆ ಪೊಲೀಸರು ಅಂತ ಹೇಳೋದು. ಆದರೆ ಈಗೇನು ಮಾಡಿದ್ದಾರೆ, ಟೆಕ್ನಾಲಜಿ ತುಂಬ ಮುಂದುವರೆದಿದೆ. ಲುಮಿನಲ್ ಟೆಸ್ಟ್ ಅಂತ ಒಂದು ಟೆಸ್ಟನ್ನು ಮಾಡಿದ್ದಾರೆ. ಎಲ್ಲಿ? ಎಫ್ ಎಸ್ ಎಲ್ ಕಚೇರಿಯಲ್ಲಿ, ಫೊರೆನ್ಸಿಕ್ ಲ್ಯಾಬೊರೇಟರಿ ಆಫೀಸಲ್ಲಿ ಲುಮಿನಲ್ ಟೆಸ್ಟ್ ಅಂತ ಮಾಡಿದ್ದಾರೆ. ಈ ಲುಮಿನಲ್ ಟೆಸ್ಟ್ ಮೂಲಕ ಇದರಲ್ಲಿ ರೇಣುಕಾ ಸ್ವಾಮಿಯದ್ದು ಎನ್ನಲಾದಂತಹ ರಕ್ತದ ಕಲೆಗಳು ಪತ್ತೆಯಾಗಿದೆಯಂತೆ. ಹೇಗೆ ಮಾಡ್ತಾರೆ ಇದು? ಈ ಟೆಸ್ಟ್ ನೋಡಿ, ಈ ಟೆಸ್ಟ್ ಕೂಡ ಇಂಟ್ರೆಸ್ಟಿಂಗ್ ಇದು.
ಲುಮಿನಲ್ ಅಂತ ಒಂದು ಕೆಮಿಕಲ್, ಈ ಟೆಸ್ಟ್ಗೆ ಯಾಕೆ ಈ ಹೆಸರು ಬಂತು ಅಂತ ಹೇಳಿದ್ರೆ ಅದು ಲುಮಿನಲ್ ಅನ್ನುವ ಕೆಮಿಕಲನ್ನು ಬಳಸಿ ಮಾಡುವಂಥ ಟೆಸ್ಟು. ಆ ಕಾರಣಕ್ಕೆ ಈ ಟೆಸ್ಟ್ಗೆ ಲುಮಿನಲ್ ಟೆಸ್ಟ್ ಅಂತಲೇ ಇಟ್ಬಿಟ್ರು. ಇರಲಿ, ಈ ಕೆಮಿಕಲ್ಲು ಬಟ್ಟೆ ಮೇಲಿನ ರಕ್ತದ ಕಲೆಯನ್ನು ಪತ್ತೆ ಆಗುತ್ತಲ್ಲ, ಅದನ್ನು ಎನ್ಶೋರ್ ಮಾಡುತ್ತೆ, ಖಚಿತ ಮಾಡುತ್ತೆ. ಹೌದು, ರಕ್ತದ ಕಲೆ ಇಲ್ಲಿದೆ ಅನ್ನೋದನ್ನ ಇದು ನಿರೂಪಿಸುತ್ತೆ ಅಂತ. ಹೇಗೆ? ಬಟ್ಟೆ ಒಗೆದು ಬಿಟ್ಟಿರ್ತಾರಪ್ಪ, ಕಾಣಲ್ಲ, ಏನೋ ಬ್ರಷ್ ಹಾಕಿ ಉಜ್ಜಿಬಿಟ್ಟಿರ್ತಾರೆ, ಯಾವುದೋ ಒಂದಷ್ಟು ಅದಕ್ಕೆ ಪೌಡ್ರುಗಳು ಹಾಕಿರ್ತಾರೆ, ನೆನೆಸಿರ್ತಾರೆ ನೀರಲ್ಲಿ, ಕೆಲವರು ಬಿಸಿನೀರಲ್ಲೂ ಅದನ್ನು ವಾಶ್ ಮಾಡಬಹುದು. ಇರಲಿ, ಕ ಅಂದರೆ ಕಲೆ ಹೋಗಲಿ ಅಂತ ಕೆಲವರು ಯಾವುದೋ ಕೆಮಿಕಲ್ಲು ಹಾಕ್ಬಿಡ್ತಾರೆ, ಕೆಲವರು ಯಾವುದೋ ವೈಟ್ ಪೆಟ್ರೋಲ್ ಅಂತೇನೋ ಬಳಸ್ತಾರೆ, ಕೆಲವರು ಕೆಲವರು ಏನೋ ಕ ಕರೆ ಹೋಗಲ್ಲ ಅಂದರೆ ಸೀಮೆಎಣ್ಣೆ ಹಾಕ್ಬಿಡ್ತಾರೆ, ಇನ್ಯಾವುದೋ ಕರೆ ಹೋಗುವಂಥದ್ದು ಯಾವುದೋ ಒಂದಷ್ಟು ದ್ರಾವಣ ಬಳಸಿರಬಹುದು. ಇದನ್ನೇನು ಮಾಡ್ತಾರೆ, ಮೊದಲೇನು ಮಾಡ್ತಾರೆ, ಈ ಲುಮಿನಲ್ ಕೆಮಿಕಲ್ ಇದೆಯಲ್ಲ, ಯಾವ ಬಟ್ಟೆಯ ಅವತ್ತು ತೊಗೊಂಡು ಬಂದು ಕೊಟ್ಟಿರ್ತಾರೋ ಲ್ಯಾಬ್ರೇಟ್ರಿಗೆ, ಇದೇ ಅವತ್ತು ಹಾಕಿದ್ದಿದ್ದು ಈ ಮನುಷ್ಯ ಬಟ್ಟೆ ಅಂಥೇಳಿ, ಆ ಬಟ್ಟೆಯ ಮೇಲೆ ಏನು ಮಾಡ್ತಾರೆ, ಈ ಲುಮಿನಲ್ ಕೆಮಿಕಲನ್ನು ಬಳಿತಾರೆ, ಪೂರ್ತಿ ಬಟ್ಟೆಗೆ ಬಳಿತಾರೆ. ಹಾಂ, ಬಳದಾಗ ಏನಾಗುತ್ತೆ ಅವಾಗ, ಈ ಲುಮಿನಲ್ ಇದೆಯಲ್ಲ, ನೀಲಿ ಮತ್ತು ಹಸಿರು ಬಣ್ಣದ ದ್ರಾವಣವನ್ನು ಇದು ಉತ್ಪಾದನೆ ಮಾಡುತ್ತೆ. ನಿಮಗೊಂದು ನೀಲಿ ಕಲರಲ್ಲಿ ಮತ್ತು ಹಸಿರು ಬಣ್ಣದಲ್ಲಿ ಒಂದು ದ್ರಾವಣ ಕ್ರಿಯೇಟ್ ಆಗುತ್ತೆ. ಅದರಿಂದ ಬಟ್ಟೆ ವಾಶ್ ಮಾಡಿದ್ರೂ ಹಿಮೋಗ್ಲೋಬಿನ್ ಆ ಬಟ್ಟೆಯಿಂದ ಹೋಗಿರಲ್ಲ. ಹಿಮೋಗ್ಲೋಬಿನ್ ಜೊತೆ ಏನು ಮಾಡುತ್ತೆ, ಈ ನೀಲಿ ಮತ್ತು ಹಸಿರು ಬಣ್ಣ ಇಲ್ಲಿ ಉತ್ಪಾದನೆ ಆಗುತ್ತೆ. ಈ ಲುಮಿನಲ್ಲು ಯಾವ ಭಾಗದಲ್ಲಿ ಹಿಮೋಗ್ಲೋಬಿನ್ ಕಾಣಿಸುತ್ತೋ ಆ ಹಿಮೋಗ್ಲೋಬಿನ್ ಇರ್ತಕ್ಕಂಥ ಪಾರ್ಟಲ್ಲಿ ಬ್ಲೂ ಕಲರ್ ಮತ್ತು ಹಸಿರು ಬಣ್ಣ ಉತ್ಪಾದನೆ ಮಾಡುತ್ತೆ. ಇದು ಹೇಗೆ ಅಂದರೆ, ಈ ಪಂಕ್ಚರ್ ಹಾಕ್ತಾರಲ್ಲ, ಒಂದ್ಸಲಿ ಪಂಚರ್ ಆಗಿದೆ ಅಂತ ಬರ್ತಾರಪ್ಪ, ಕಂಡುಹಿಡಿಬೇಕು, ಎಲ್ಲಿ ಪಂಚರ್ ಆಗಿ ಕಂಡುಹಿಡಿಬೇಕು, ಅದೇನು ಮಾಡ್ತಾರೆ, ಆ ಟ್ಯೂಬ್ನ ಇಟ್ಕೊಂಡು ಅದರ ಮೇಲೆ ಒಂದಷ್ಟು ನೀರು ಹಾಕ್ತಾರೆ, ಸೋಪ್ ವಾಟರ್ ಥರ ಹಾಕ್ತಾರೆ. ಅದರಲ್ಲಿ ಗುಳ್ಳೆಗಳು ಬರುತ್ತಲ್ಲ, ಗುಳ್ಳೆಗಳು ಬಂದಾಗ ಓಹೋ ಇಲ್ಲಿ ಗಾಳಿ ಆಚೆ ಹೋಗ್ತಾ ಇದೆ, ಇಲ್ಲಿ ಪಂಕ್ಚರ್ ಆಗಿದೆ, ಇಲ್ಲಿಗೆ ಏನು ಮಾಡಬೇಕು, ನಾವು ಪಂಚರ್ನ ಫಿಲ್ ಮಾಡಬೇಕು ಅಂತ ಮಾಡ್ತಾರಲ್ಲ, ಅದೇ ರೀತಿಯಲ್ಲಿ ಇಡೀ ಬಟ್ಟೆಗೆ ಈ ಲುಮಿನಲ್ ಅನ್ನೋ ಒಂದು ಕೆಮಿಕಲ್ ಹಾಕ್ತಾ ಇದ್ದಂತೆಯೇ ಯಾವ ಭಾಗದಲ್ಲಿ ರಕ್ತದ ಒಳಗೆ ಇರಬಹುದಾದ ಹಿಮೋಗ್ಲೋಬಿನ್ ಇರುತ್ತಲ್ಲ, ಆ ಭಾಗದಲ್ಲಿ ಮಾತ್ರ ನೀಲಿ ಮತ್ತು ಹಸಿರು ಬಣ್ಣ ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ. ಹೀಗಾಗಿ ನೀ ಈಗ ಆ ನಂತರ ಏನು ಮಾಡ್ತಾರೆ, ನೀಲಿ ಮತ್ತು ಹಸಿರು ಬಣ್ಣದ ದ್ರಾವಣದಿಂದ ಅಲ್ಲಿರ್ತಲ್ಲ, ಅವು ಇಲ್ಲಿದೆ ಅಂತ ಬಂದಾಗ ಆ ಎಂಟೈರ್ ಸ್ಯಾಂಪಲ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಕಲೆಕ್ಟ್ ಮಾಡಿಕೊಂಡು ಅದನ್ನು ಡಿ ಎನ್ ಎ ಪರೀಕ್ಷೆ ಕೊಡ್ತಾರೆ. ಇಲ್ಲಿ ಹಿಮೋಗ್ಲೋಬಿನ್ ಇದೆಯಲ್ಲಪ್ಪ, ಇದು ಯಾವ ವ್ಯಕ್ತಿಯ ಡಿ ಎನ್ ಎ ಅಂತ ಹೇಳಬಹುದಾ ಅಂತ. ಹಾಗೇನಾಗುತ್ತೆ, ರೇಣುಕಾಸ್ವಾಮಿ ಬಾಡಿಯಿಂದ ರಕ್ತ ತೊಗೊಂಡಿರ್ತಾರಲ್ಲ, ರಕ್ತದ ಕಲೆಗಳಿದ್ದಿದ್ದು ಅಲ್ಲೂ ಒಂದು ಕಡೆ ಬಾಡಿಲಿ ಸಿಕ್ಕಿರುತ್ತಲ್ಲ, ಅದನ್ನು ಮತ್ತು ಇಲ್ಲಿ ಸಿಕ್ಕಿದಂತಹ ಹಿಮೋಗ್ಲೋಬಿನ್ನ ಎರಡೂ ಒಂದು ಕಡೆ ಇಟ್ಟು ಡಿ ಎನ್ ಎನ ಮ್ಯಾಚ್ ಆಗುತ್ತಾ ಇಲ್ವೋ ಚೆಕ್ ಮಾಡ್ತಾರೆ. ಮ್ಯಾಚ್ ಆಯಿತು ಅಂದರೆ ಎಸ್, ಇದು ರೇಣುಕಾಸ್ವಾಮಿಯದ್ದೇ ರಕ್ತ, ಅದು ಈ ಆರೋಪಿಯ ಮೇಲೆ ಬಿದ್ದಿತ್ತು ಅಂದರೆ ಏನರ್ಥ, ಮಾರಣಾಂತಿಕವಾಗಿ ಇವನು ಹೊಡೆದಿದ್ದಾನೆ, ಹಲ್ಲೆ ಆಗಿದೆ ಅಂತ ಪ್ರೂವ್ ಆಗುತ್ತೆ. ಇದು ಒಂದೇ ಕಾರಣದಿಂದ ಎಲ್ಲ ಆಗ್ಬಿಡುತ್ತೆ ಅಂತ ನಾವು ಹೇಳಲ್ಲ. ಹಲ್ಲೆ ಮಾಡಿರೋದು ಇವನು ಅಥವಾ ಘಟನಾ ಸ್ಥಳದಲ್ಲಿ ಇವನಿದ್ದ.
ಇವನಿಗೆಲ್ಲರೂ ಹೊಡಿಬೇಕಾದ್ರೆ ಇವನೇ ಹೊಡೆದ್ನೋ ಅಥವಾ ಯಾರನ್ನ ಹೊಡೆದಿದ್ದು ಬ್ಲಡ್ ಇವನ ಮೇಲೆ ಹಾರ್ತೋ, ನಾನು ಸ್ಪಾಟಲ್ಲಂತೂ ಇರಲಿಲ್ಲ ಅಂತ ಇವನು ಹೇಳೋಕ್ಕಾಗಲ್ಲ. ಅವಾಗ ಸ್ಪಾಟಲ್ಲೇ ಇಲ್ಲದೆ ನಿನ್ನ ಮೇಲೆ ಹೆಂಗಪ್ಪ ಬ್ಲಡ್ ಬಂದ್ಬಿಡ್ತು ಕೇಳ್ತಾರೆ, ನಾಳೆ ದಿನ ಕ್ವಶನ್ ಮಾಡ್ತಾರೆ ಅದನ್ನು. ನೋಡಿ ಸ್ವಾಮಿ, ಇಂಥ ಟೈಮಲ್ಲಿ ಈ ಮನುಷ್ಯ ಸ್ಪಾಟಲ್ಲಿದ್ದ, ಇಂಥ ಟೈಮಲ್ಲಿ C C T V footage ಇದೆ, ಅನ್ ಅಂಥ ಟೈಮಲ್ಲಿ ಇವನು ಇಲ್ದ. ಮನೆಗೆ ಬರಬೇಕಾದ್ರೆ ನೋಡಿ ಸ್ವಾಮಿ, ಇವನು ಯಾವ ಶೆಡ್ಡಲ್ಲಿ ಇವನು ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕಿದ್ನೋ ಅದೇ ಟೀ ಶರ್ಟು ಮತ್ತು ಪ್ಯಾಂಟಲ್ಲಿ ಆ ದಿನ ರಾತ್ರಿ ಇಂಥ ಟೈಮು ಅಂಥ ಟೈಮಲ್ಲೋ ಇವನು ಮನೆಗೆ ಬಂದಿದ್ದಾನೆ. ಬಂದ್ಬಿಟ್ಟು ಬಟ್ಟೆನ ಚೇಂಜ್ ಮಾಡ್ಕೊಂಡಿದ್ದಾನೆ ಇವನು. ಆಮೇಲೆ ನಂತರ ಇವನು ಮೈಸೂರು ಕಡೆ ಪ್ರಯಾಣ ಬೆಳೆಸ್ತಾ ಬರೀತಾರಲ್ಲಿ, ಇದೆಲ್ಲವನ್ನು ಕೂಡ ಬರೀತಾರೆ ಅವರು. ಇಂಥ ಕಾರಲ್ಲಿ ಬಂದಿದ್ದ, ಇಂತಿಷ್ಟು ಜನ ಬಂದಿದ್ದರು, ಎರಡು ದಿನಗಳ ಕಾಲದ ಆ the Darshan ಮನೆಯ ಸಿ ಸಿ ಟಿ ವಿ ಫುಟೇಜ್ಗಳನ್ನು ಡೇಟಾ ರಿಟ್ರೀವ್ ನಾವು ಮಾಡ್ಕೊಂಡು ಬಂದಿದ್ದೀವಿ, ಇಲ್ಲಿದೆ ನೋಡಿ ಸಾಕ್ಷಿ, ಇದು ಡಿ ಎನ್ ಎ ರಿಪೋರ್ಟು, ಇದು ಫಿಂಗರ್ ಪ್ರಿಂಟ್ ರಿಪೋರ್ಟು, ಕಾರ್ ಬಂದಿದ್ದಕ್ಕೆ, ಜೀಪ್ ಬಂದಿದ್ದಕ್ಕೆ, ಈ ವ್ಯಕ್ತಿ ಬಂದಿರೋದಕ್ಕೆ, ಫೋನ್ ಕಾನ್ವರ್ಸೇಷನ್ಗೆ, ಡಿ ಎನ್ ಎ ಪರೀಕ್ಷೆ ವಿಚಾರಕ್ಕೆ, ಎಫ್ ಎಸ್ ಎಲ್ ವಿಚಾರಕ್ಕೆ ಇರ್ತಕ್ಕಂಥ ತನಿಖಾ ಅಂಶಗಳಿದು. ಈ ವ್ಯಕ್ತಿಯ ಕೂದಲು ನೋಡಿ, ಈ ವ್ಯಕ್ತಿಯ ಸ್ಯಾಂಪಲ್ ನಾವು ಇಲ್ಲಿ ತಂದಿಟ್ಟಿದ್ದೀವಿ. ಈ ರೀತಿ ಪ್ರತಿಯೊಂದು ಅಲ್ಲಿ ಹೇಳ್ತಾ ಹೋಗ್ತಾರಲ್ಲ, ಅಷ್ಟು ಸುಲಭಕ್ಕೆ ಈ ರೀತಿಯ ವೈಜ್ಞಾನಿಕ ಸಾಕ್ಷ್ಯಗಳನ್ನು ಅಲ್ಲಗಳೆಯೋಕ್ಕಾಗಲ್ಲ. ಇರ್ಬೋದು ರೀ, ಹೊಡೆದಿರ್ಬೋದು, ಏನೋ ಯಾರೋ ಹೊಡೆದಿದ್ಮೇಲೆ ಆಮೇಲೆ ಇವನೇನೋ ಸ್ಪಾಟ್ಗೆ ಹೋಗಿರ್ಬೋದು, ಏನು ಹೊಡೆದ್ಮೇಲೆ ಹೋಗ್ಲಿ ಹೋಗಲೇಬಾರ್ದು ಅಂತಿದೆಯಾ, ಏನೋ ಕೆಲಸಕ್ಕೆ ಹೋಗಿದ್ರು ಅಂದರೆ ಅಷ್ಟು ಸುಲಭಕ್ಕೆ ಅದನ್ನು ಅಲ್ಲಗಳೆಯೋಕ್ಕಾಗಲ್ಲ. ಸೊ ಹಾಗಾಗಿ ಇದು ಕೂಡ ಈ ಒಂದು ಪ್ರಕರಣದಲ್ಲಿ ಒಂದು ಮೇಜರ್ ಸಾಕ್ಷಿಯಾಗಿ ಪರಿಗಣನೆ ಆಗುತ್ತೆ.